ಹಾಯ್ ಎವ್ರಿವನ್, ಬೆಳಗ್ಗೆ ಯಾವ ತಿಂಡಿ ಮಾಡಬೇಕು ಅಂತ ನಾವು ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿರ್ತೀವಲ್ವ, ಆದರೆ ಬೆಳಗ್ಗೆ ಎದ್ಮೇಲೆ ಆ ಪ್ಲ್ಯಾನ್ ಚೇಂಜ್ ಆಗ್ಬೋದು. ನಾನು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಹಸ್ಬೆಂಡ್ಗೆ ರಾಗಿ ರೊಟ್ಟಿ ಕೇಳಿದ್ರು. ಹಾಗಾಗಿ ಒಂದೇ ಟೈಮಲ್ಲಿ ಎರಡು ಕೂಡ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅಂತ ಅನ್ನೋ ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎರಡು ಕೂಡ ಒಂದೊಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಒಂದೊಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಕ್ಯಾರೆಟು ಮತ್ತು ತುರಿದಿರೋ ಈರುಳ್ಳಿ ಮತ್ತು ಪುದೀನ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮೂರು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಮತ್ತು ಬಿಸಿನೀರನ್ನ ಕಾಯಿಸಿ ನಾನು ಇವಾಗ ಅಕ್ಕಿ ಹಿಟ್ಟನ್ನ ನಾನು ಕಲಿಸ್ತಾ ಇದ್ದೀನಿ. ಬಿಸಿನೀರಲ್ಲಿ ಕಲಿಸ್ಕೊಂಡ್ರೆ ಅದು ತುಂಬ ಸ್ಮೂತಾಗಿರುತ್ತೆ. ಹಾಗಾಗಿ ಬಿಸಿನೀರಲ್ಲಿ ಒಂದು ಸ್ಪೂನಲ್ಲಿ ನಾನು ಕಲಿಸ್ಕೊತಾ ಇದ್ದೀನಿ. ಕಲಸಾದ್ಮೇಲೆ ಅವಳಿಗೆ, ನನ್ನ ಮಗಳಿಗೆ ಅಕ್ಕಿ ರೊಟ್ಟಿ, ಅವಳು ಈರುಳ್ಳಿ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ಅಷ್ಟು ಲೈಕ್ ಮಾಡಲ್ಲ, ಹಾಗಾಗಿ ಅದನ್ನು ತುರಿದು ಹಾಕಿದ್ದೀನಿ ಈರುಳ್ಳಿ. ಹಾಗಾಗಿ ಈಗ ಅಕ್ಕಿ ರೊಟ್ಟಿ ಕಲಸಾಗಿದೆ. ಇವಾಗ ನಾನು ರಾಗಿ ರೊಟ್ಟಿ ಕಲಿಸ್ತಾ ಇದ್ದೀನಿ. ಈಗ ನೋಡಿ, ಎರಡೂ ಕೂಡ ಒಂದೇ ಟೈಮಲ್ಲಿ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದಲ್ವಾ. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಆಸೆ ಇರುತ್ತೆ. ಹಾಗಾಗಿ ಎರಡು ಕೂಡ ನಾವು ಒಂದೇ ಟೈಮಲ್ಲಿ ಆರಾಮ್ಸೆ ಮಾಡ್ಕೊಬೋದು. ರೊಟ್ಟಿ ಹಿಟ್ಟನ್ನ ಕಲಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದ್ರ ಮೇಲೆ ಅದು ಡ್ರೈ ಆಗಬಾರ್ದು, ಆ ಥರ ಮುಚ್ಚಿಡಬೇಕು. ಒಂದು ಹಾಫ್ ಆನ್ ಅವರು ಹಾಗೆ ಅದು ಸೆಟ್ ಆಗಬೇಕು. ಅಲ್ಲಿ ತನಕ ಬಿಟ್ಟರೆ ಸಾಕು, ತುಂಬ ಸ್ಮೂತಾಗಿ ರೊಟ್ಟಿ ಬರುತ್ತೆ. ನಾನು ಈ ಅಕ್ಕಿ ರೊಟ್ಟಿಗೆ ಎರಡೂ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡಿದ್ದೆ. ರೀತಿ ಬಿಸಿನೀರಲ್ಲಿ ಕಲಸೋದ್ರಿಂದ ಸಂಜೆ ಕೂಡ ನಾವು ರೊಟ್ಟಿ ಹಾಕ್ಕೊಂಡ್ರೆ ಅಷ್ಟೇ ಸ್ಮೂತಾಗಿರುತ್ತೆ, ಅಷ್ಟು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈ ಮೆಥಡ್ ಯೂಸ್ ಮಾಡಿ, ನಾನು ಕೂಡ ಇದೇ ಮೆಥಡ್ ಯೂಸ್ ಮಾಡೋದು. ಈಗ ನಾನು ಅಕ್ಕಿ ರೊಟ್ಟಿ ಹಾಕ್ತಾಯಿದ್ದೀನಿ. ಒಂದು ಆ ಪೇಪರ್ನ ತೊಗೊಂಡು ನಾನು ಅಕ್ಕಿ ರೊಟ್ಟಿ ಎಷ್ಟು ಬೇಕು ಅಷ್ಟು ತೊಗೊಂಡು ಹಿಟ್ಟನ್ನು ನಾನು ಅದನ್ನು ಕೈಯಲ್ಲೇ ತಟ್ತಾಯಿದ್ದೀನಿ. ಮತ್ತು ಪ್ಲಾಸ್ಟಿಕ್ ಪ್ಲೇಟಿಂದನೂ ಕೂಡ ಅದು ನೈಸ್ ಮಾಡಿ ಅದನ್ನು ತಟ್ಬೋದು, ಬಟ್ ನಾನು ಈ ಕೈಯಲ್ಲೇ ತಟ್ತಾಯಿದ್ದೀನಿ. ಕೈಯಲ್ಲೇ ತಟ್ಟೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿ ಕೂಡ ಅಂತಲೂ ಹೇಳ್ಬೋದು. ರೊಟ್ಟಿ ಎಲ್ಲ ತಟ್ಟಾದಮೇಲೆ ಅದು ಬೇಯಿಸಿ ಕೂಡ ಆಗಿದೆ. ಈಗ ನೋಡಿ, ಈಗ ಅದು ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟ್ಗೆ. ಚಟ್ನಿ ಕೂಡ ಮಾಡಿದ್ದೆ ಅಂತ ಅನ್ನಲ್ಲ, ಅದರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕೊತಿದ್ರೆ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗುತ್ತಾ ಈ ಥರ? ನೀವು ಇದೇ ಥರ ಮಾಡ್ಕೊಳ್ಳೋದಾ? ಕಾಮೆಂಟಲ್ಲಿ ತಿಳಿಸಿ. ಈಗ ನಾನು ಅಕ್ಕಿ ರೊಟ್ಟಿ ಹಾಕಾಗಿದೆ. ಈಗ ರಾಗಿ ರೊಟ್ಟಿನ ತರ್ತಾಯಿದ್ದೀನಿ. ಈ ರಾಗಿ ರೊಟ್ಟಿನೂ ಅಷ್ಟೇ ಅಷ್ಟೇ ಸ್ಮೂತಾಗಿರುತ್ತೆ ಮತ್ತು ಎಷ್ಟು ತೆಳು ಬೇಕಾದ್ರೂ ನಾವು ತಟ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank.